ಯಾರೆಲ್ಲ ಸಿರ್ಸಿ ಜಾತ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಆ ರೂಲ್ಸ್ ಇಂದ ಕೂಡ ಬಂದಿಲ್ಲ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮಂಗಳವಾರ, ಗಂಟೆ ಸುಮಾರು 1:45 ಆಗ್ತಾ ಇದೆ. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನದ ಮೇಲೆ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ತರ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ದೇನೆ ತುಂಬಾ ದಿನಗಳಾಯ್ತು ಅನ್ನೋ ತರ ನನ್ಗೆ ಫೀಲ್ ಆಗ್ತಾ ಇದೆ. ಯಾಕೆ ಅಂತ ಗೊತ್ತಿಲ್ಲ. ಒಂದ್ 2-3 ಬಾರಿ ವಿಡಿಯೋ ಸ್ಟಾರ್ಟ್ ಮಾಡ್ಬಿಟ್ಟು ಡಿಲೀಟ್ ಮಾಡಿದೀನಿ. ನಮ್ಮನೆಯವರು ಊಟಕ್ಕೆ ಬಂದು ಕುತ್ಕೊಂಡಿದ್ದಾರೆ. 1:45 ಆಯ್ತಲ್ವಾ, ನಾನು ವಿಡಿಯೋ ಶುರು ಮಾಡ್ಕೊಂಡ್ ಬಿಡೋಣ ಅಂತ ವಿಡಿಯೋ ಶುರು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಊಟಕ್ಕೆ ಮನೆಯಲ್ಲಿ ನಾನ್ ವೆಜ್ಜು, ನಾನು ಮೀನ್ ಸಾರು ಮಾಡಿದ್ದೀನಿ, ಅಕ್ಕ ಚಿಕನ್ ಮಾಡಿದ್ದಾರೆ. ಇವತ್ತು ಅಕ್ಕ ಸ್ವಲ್ಪ ಚಿಕನ್ ಸಾರು ಕೂಡ ಕೊಟ್ಬಿಟ್ಟು ಹೋಗಿದ್ದಾರೆ ಇವಾಗ ತಾನೇ ಬಂದು. ಇವತ್ತು ಮಾರ್ಚ್ 19 ಸಿರ್ಸಿ ಜಾತ್ರೆ. ಯಾರೆಲ್ಲ ಸಿರ್ಸಿ ಜಾತ್ರೆಗೆ ಹೋಗ್ತಾ ಇದ್ದೀರಿ ಅಂತ ಕಾಮೆಂಟ್ ಮಾಡಿ. 2 ವರ್ಷದ ಹಿಂದೆ ನಾವು ಕೂಡ ಹೋಗಿದ್ವಿ, ಅಂದ್ರೆ ಎರಡಲ್ಲ 4 ವರ್ಷ ಆಯ್ತು ಅಂತ ಅನ್ಕೊಂಡಿದೀನಿ ನಾನ್ ಸಿರ್ಸಿ ಜಾತ್ರೆಗೆ ಹೋಗ್ಬಿಟ್ಟು. ಲಾಸ್ಟ್ ಇಯರ್ ಹೋಗಿರ್ಲಿಲ್ಲ. ಅಂದ್ರೆ ವರ್ಷ ಬಿಟ್ಟು ವರ್ಷಕ್ಕೆ ಸಿರ್ಸಿ ಜಾತ್ರೆ ಆಗೋದಲ್ವಾ, ಈ ವರ್ಷ ಆದ್ರೆ ನೆಕ್ಸ್ಟ್ ವರ್ಷ ಇಲ್ಲ ಇನ್ನ ಒಂದ್ ವರ್ಷ. 4 ವರ್ಷದ ಹಿಂದೆ ಹೋಗಿದ್ವಿ ನಾನು, ನನ್ನ ಕೋ ಸಿಸ್ಟರು ಮತ್ತೆ ಆಶಾ, ಅಜ್ಜಿ, ಸಾನು ಪಾಪು. ಸಾನು ಪಾಪು ತುಂಬಾ ಸಣ್ಣ ಇದ್ದಾವಾಗ 2 ವರ್ಷ 3 ವರ್ಷ ಆಗಿತ್ತು ಅಂತ ಅನ್ಕೊಂಡಿದೀನಿ. ಎಲ್ಲಾರು ಸೇರ್ಕೊಂಡು ಹೋಗಿದ್ವಿ. ಈ ವರ್ಷ ಹೋಗೋ ಪ್ಲಾನ್ ಇಲ್ಲ. ನಾವು ನಮ್ಮನೆಯವರೆಲ್ಲ ಹೋಗ್ತಾರೆ ಅಲ್ವಾ ರೀ, ಅವರು ಫುಲ್ ಒಂದ್ ಗ್ಯಾಂಗ್ ಇದೆ, ಆ ಗ್ಯಾಂಗ್ ಜೊತೆ ಹೋಗ್ತಾರೆ ಸಿರ್ಸಿ ಜಾತ್ರೆಗೆ. ಅವ್ರದ್ದು ಟೈಮಿಂಗ್ಸ್ ಇರೋದಿಲ್ಲ, ಅಂದ್ರೆ ಫುಲ್ ಗಂಡ್ಮಕ್ಳೇ ಸೇರ್ಕೊಂಡು ಹೋಗ್ತಾರಲ್ವಾ. ಸಂಜೆ ಕಡೆ ಹೋಗ್ಬಿಟ್ಟು ರಾತ್ರಿ 2 ಗಂಟೆ 3 ಗಂಟೆಗೆಲ್ಲ ಬಂದ್ರು ಬಂದ್ರು ಈ ತರ ಅವರು. ಇಲ್ಲ ಅಂತಂದ್ರೆ ಬೆಳಿಗ್ಗೆ ಹೋಗಿ ರಾತ್ರಿ ಬಂದ್ರು ಬಂದ್ರು. ಮಾಮಿ ಕಾಲ್ ಮಾಡಿದ್ರು ಜಾತ್ರೆಗೆ, ಅಂದ್ರೆ ಜಾತ್ರೆಗೆ ಯಾವಾಗ್ಲೂ ಕಾಲ್ ಮಾಡ್ತಾರೆ. ಏನ್ರಿ ಹೋಗ್ಬೇಕಲ್ಲ. ಇತ್ತೀಚೆಗೆ ತುಂಬಾ ಆನ್ ಆಫ್ ಇದ್ದೀನಿ, ಸರಿಯಾಗಿ ವಿಡಿಯೋಸು ಕೂಡ ಆಗ್ತಾ ಇಲ್ಲ, ಸರಿಯಾಗಿ ವಿಡಿಯೋಸು ಕೂಡ ಮಾಡೋದಕ್ಕೆ ಆಗ್ತಾ ಇಲ್ಲ. ಏನೋ ಒಂಥರ ಬೇಜಾರು ಸ್ನೇಹಿತರೆ. ನಾವ್ ಅನ್ಕೊಂಡ್ ಕೆಲ್ಸ ಆಗದೆ ಇದ್ದಾಗ, ಆ ಕೆಲ್ಸ ಕೈತಪ್ಪಿ ಹೋದಾಗ ಬೇಜಾರಾಗೋದು ಸಹಜ ಸ್ನೇಹಿತರೆ. ನಮಗೂ ಕೂಡ ಇತ್ತೀಚೆಗೆ ಸ್ವಲ್ಪ ಹಾಗೆ ಆಯ್ತು, ಏನು ಮಾಡೋದಕ್ಕಾಗೋದಿಲ್ಲ ಅಂದ್ರೆ. ಹಾಗಾಗಿ ನನ್ಗೆ ಸ್ವಲ್ಪ ಬೇಜಾರು, ಅಂದ್ರೆ ಯಾವ ಕೆಲ್ಸ ಕೈ ಹಾಕಿದ್ರು ಆಗ್ತಾ ಇಲ್ಲ ಅಲ್ಲ ಅನ್ನೋದು ಒಂದು ಬೇಜಾರು, ಅಷ್ಟ್ ಬಿಟ್ರೆ ಇನ್ನೇನಿಲ್ಲ. ಇವಾಗ ಊಟಕ್ಕೆ ಹೋಗ್ತೀನಿ. 1:45 ಆಗಿದೆ, ಹಾಗಾಗಿ ಊಟ ಎಲ್ಲ ಮುಗಿಸಿ ಸಿಗ್ತೀನಿ. ಸಾನು ಪಾಪುಗೆ ಇವಾಗ ಹಾಫ್ ಡೇ ಸ್ಕೂಲು, ಎಕ್ಸಾಮ್ ನಡೀತಾ ಇದೆ. 12:30ಗೆಲ್ಲ ಬಿಟ್ಬಿಡ್ತಾರೆ, ಎಕ್ಸಾಮ್ ಬರ್ದು ಬರ್ತಾನೆ. ಇವಾಗ ಬಂದು ಒಂದ್ ರೌಂಡ್ ಹೋಗಿದ್ದಾನೆ, ಅವ್ನ್ ಬರುವಷ್ಟರಲ್ಲಿ ಊಟ ಮುಗಿಸ್ಕೊಳ್ತೀನಿ. ಊಟ ಆಗ್ತಾ ಇದ್ದ ಹಾಗೆ ಇನ್ನ ಒಮ್ಮೆ ಬರ್ತಾನೆ. ನಮ್ಮನೆ ಫ್ಯಾನ್ಗೆ ಕೆಪಾಸಿಟರ್ ಹೋಗಿದೆ ಅಂತ ತಂದು ಹಾಕಿದ್ವಿ. ಅಂದ್ರೆ ತುಂಬಾ ಜೋರ್ ಸೌಂಡ್ ಬರ್ತದೆ. ವಿಡಿಯೋಸ್ ಎಲ್ಲ ಮಾಡುವಾಗ ನಾನು ವಿಂಡೋ ಕ್ಲೋಸ್ ಮಾಡ್ತೀನಿ. ಏನಕ್ಕೆ ಅಂತಂದ್ರೆ ಹೊರಗಡೆ ಅವ್ರದ್ದೆಲ್ಲ ಮಾತು ಕೇಳಿಸ್ತಾ ಇರ್ತದೆ ಅಂತ ಸ್ವಲ್ಪ ಕ್ಲೋಸ್ ಮಾಡ್ತೀನಿ ಅಲ್ವಾ. ಹಾಗಾಗಿ ಫ್ಯಾನ್ ಆನ್ ಮಾಡೋಣ ಅಂತಂದ್ರೆ ಜೋರ್ ಸೌಂಡು, ಕೆಪಾಸಿಟರ್ ತಂದು ಹಾಕ್ದ್ರೂ ಕೂಡ ತುಂಬಾ ಜೋರ್ ಸೌಂಡ್ ಇದೆ. ಏನಕ್ಕೆ ರೀ ಅದು? ಹಾ, ಬೇರಿಂಗ್ ಹೋದ್ರೆ ಹಾಕೋದಕ್ಕಾಗೋದಿಲ್ವಾ?
ಫ್ಯಾನೇ ತೆಗಿಬೇಕು, ಫ್ಯಾನ್ ತೆಗೆದು ಕಳಿಸಿ.
ಅದ್ರ ಬದಲು ಹೊಸ ಫ್ಯಾನ್ ತಂದು ಹಾಕ್ರೇನು?
ಅಲ್ಲಿ ಆ ರೂಮಿನ ಫ್ಯಾನ್ ಇಲ್ಲ ಹಾಕಿದ್ರೆ ಹೌದು.
ಅದು ಸೌಂಡ್ ಕಡಿಮೆ ಅಲ್ಲ, ಅದ್ರದ್ದು ಜಾಸ್ತಿ ಗಾಳಿ ಬೀಸೋದಿಲ್ಲನಾ?
ಅದ್ರದ್ದು ರೆಕ್ಕೆ, ಇದ್ರ ರೆಕ್ಕೆ ಅದಕ್ಕೆ ಹಾಕಿದ್ರೆ.
ನನ್ನ ಮಗ ಬರುವಷ್ಟರಲ್ಲಿ ಊಟ ಮಾಡ್ಕೊಳ್ವಾ ಬರ್ತ್ರಿ. ನಮ್ಮನೆಯವ್ರ ಹತ್ರ ಕಿಚನ್ಗೆ ಒಂದು LED strip ಹಾಕೊಡ್ರಿ ಅಂತ ತುಂಬಾ ತಿಂಗಳಿಂದ ಕೇಳ್ತಾ ಇದ್ದೀನಿ. ತರ್ತೀನಿ, ಇವತ್ತು ತರ್ತೀನಿ, ನಾಳೆ ತರ್ತೀನಿ ಅಂತ ಹೇಳಿ ಕಾಗೆ ಹಾರಿಸ್ತಾ ಇದ್ದಾರೆ. ಯಾವಾಗ ತಂದು ಹಾಕ್ತಾರೋ ಗೊತ್ತಿಲ್ಲ. ಒಂದು LED strip ತಂದು ಎಳೆಯೋಣ ಅಂತ ಇಷ್ಟು ದಿನ ಹೇಳಿದ್ರು, ಕಿಚನ್ ಕ್ಲೀನ್ ಆದ್ಮೇಲೆ ತಂದು ಕೊಡ್ತೀನಿ ಅಂತ. ಏನಕ್ಕೆ ಅಂತಂದ್ರೆ ಮೇಲ್ಗಡೆ ಸ್ವಲ್ಪ ಕ್ಲೀನ್ ಮಾಡೋದಿತ್ತಲ್ವಾ, ಹಾಗಾಗಿ ತಂದು ಹಾಕಬೇಕು. ಏನೋ ಒಂಥರ ಲುಕ್ ಅಂತ ಅನಿಸ್ತದಲ್ವಾ ರೀ ಹಾಕಿದ್ರೆ LED strip. ಹಾ, ಒಂದು ಚಂದ ಲುಕ್ ಕೊಡ್ತದೆ. ನಾನು ಮತ್ತೆ ಜಲ್ಜಕ್ಕ ಕಾಲಲ್ಲಿ ಮಾತಾಡ್ತಾ ಇರ್ತೀವಿ ಅಲ್ವಾ, ಅಕ್ಕ ಕೂಡ ಯೂಟ್ಯೂಬರೇ, ತುಂಬಾ ಜನಕ್ಕೆ ಗೊತ್ತಿದೆ. ಮಾತಾಡ್ತಾ ಇರುವಾಗ ಅಕ್ಕ ಯಾವಾಗ್ಲೂ ಹೇಳ್ತಾರೆ, ನಿಮ್ ಕಿಚನ್ ತುಂಬಾ ಚಂದ ಇದೆ ವಿದ್ಯಾ ಅವರೇ ಅಂತ. ನಾನೇ ಅಂದ್ರೆ ಏನು ಇಟ್ಟಿಲ್ಲ, ಏನು ಡೆಕೋರೇಷನ್ ಎಲ್ಲ ಮಾಡಿಲ್ಲ ಕಿಚನ್ಗೆ, ಹೇಗಿದೆಯೋ ಹಾಗೆ ಇದೆ. ಆದ್ರೂ ಅಕ್ಕ ಯಾವಾಗ್ಲೂ ಹೇಳ್ತಾರೆ ಚಂದ ಇದೆ ವಿದ್ಯಾ ಅಂತ. ಇದು ಚಿಕನ್ ಸಾರು, ಇದು ಫಿಶ್ ಕರಿ ನಾನೇ ಮಾಡಿದ್ದು. ಊಟಕ್ಕೆ ಬಡಿಸ್ತಾ ಇದ್ದೀನಿ. ಇವತ್ತು ನಮ್ಮನೆಯವರಿಗೆ ಚಿಕನ್ ಸಾರು ಊಟ, ನನಗೆ ಮೀನು ಸಾರು ಊಟ. ಚಿಕನ್ ಸಾರು ಟೇಸ್ಟಿ ಆಗಿತ್ತು, ನಾನು ಕೂಡ ಸ್ವಲ್ಪ ಟೇಸ್ಟ್ ನೋಡಿದ್ದೆ, ಅಕ್ಕ ಕೊಟ್ಟಿದ್ದಾಗಿತ್ತು. ಈ ಮೀನು ಬಂದು ಹೊಳೆ ಮೀನು, ನಾವು ಹೊಳೆ ಮೀನು ಅಂತ ಹೇಳ್ತೀವಿ. ಬೈಗೆ ಮೀನು ಮತ್ತೆ ಕೊಕ್ರ ಎರಡೆರಡು ಥರದ ಮೀನಿತ್ತು ಇವತ್ತು. ಆದ್ರೆ ಸ್ವಲ್ಪ ಮೀನಿತ್ತು. ಇದ್ರಲ್ಲೇ ಸಾರು ಮಾಡಿದ್ದೆ, ಚೆನ್ನಾಗಾಗಿತ್ತು ಮೀನ್ ಸಾರು ಕೂಡ. ಊಟ ಎಲ್ಲ ಮುಗಿಸಿದ್ದಾಯ್ತು. ಪಾತ್ರೆ ತೊಳೆಯುವಷ್ಟರಲ್ಲಿ ನನ್ನ ಮಗ ಎಂಟ್ರಿ ಕೊಟ್ಟಿದ್ದಾನೆ, ಬಂದು ಮಾತಾಡ್ತಾ ಇದ್ದ. ಆಟ ಆಡೋಣ ಬಾ ಚಿಕ್ಕಮ್ಮ ಅಂತೆಲ್ಲ ಕರೀತಾ ಇದ್ದ. ಅವ್ನ್ ಬಂದ್ರೆ ಊಟ ಮಾಡಿದ್ದೆಲ್ಲ ಆದಷ್ಟು ಬೇಗನೆ ಜೀರ್ಣ ಆಗಿ ಹೋಗ್ತದೆ, ಅಷ್ಟು ಓಡಾಡಿಸ್ತಾನೆ ನಮ್ಮನ್ನ. ಇವಾಗ ನೋಡಿ ಇವ್ರು ಕ್ಯಾಮ್ರಾ ಹಿಡ್ಕೊಂಡಿದ್ದಾರೆ ಅಂತ ಓಡ್ತಾ ಇದ್ದಾನೆ. ಮಗ ಎಕ್ಸಾಮ್ ಎಷ್ಟಾಯ್ತು? ಎಷ್ಟು ಎಕ್ಸಾಮ್ ಆಯ್ತು?
ಹಾ ಹಾ.
ಎರಡಾಯ್ತು ಮಗ. ಚಿಕ್ಕಪ್ಪನ ಕಂಡ್ರೆ ಇಷ್ಟ ಬಿಡ್ರಿ. ಕಡೆಗೆ ಕೇಳು, ನಿಂಗೆ ಆಲ್ the best ಹೇಳಿರು ಮಗ ಎಕ್ಸಾಮ್ಗೆ. ಆಲ್ the best ಹೇಳಿರು. ವಿಡಿಯೋ ನೋಡು, ಸಣ್ಣ ಪಾಪುಗೆ ಹೇಳಿ ಚಂದ ಎಕ್ಸಾಮ್ ಬರೀರಿ ಅಂತ ಹೇಳಿ.
ಹೇಳಿದ್ರು ಕಂದ. ಪಾಪುಗೆ ಯಾವಾಗ್ಲೂನು ಕ್ಯಾಲೆಂಡರ್ ನೋಡೋ ಅಭ್ಯಾಸ. ಏನಕ್ಕೆ ಅಂತಂದ್ರೆ ಯಾವಾಗ ರಜಾ ಇದೆ, ಯಾವಾಗ ಹಾಲಿಡೇಸ್ ಎಲ್ಲ ಬರತ್ತೆ ಅಂತ ಯಾವಾಗ್ಲೂ ನೋಡ್ತಾ ಇರ್ತಾನೆ. ಇನ್ನ ಒಂದು ಸ್ವಲ್ಪ ದಿನ ಸ್ಕೂಲ್ಗೆ ಹೋದ್ರೆ ಆಯ್ತು ಅಲ್ಲ ಚಿಕ್ಕಮ್ಮ, ಇನ್ನ ರಜಾನೇ ಒಂದು 2 ತಿಂಗಳ ಅಂತ ಹೇಳ್ತಾ ಇದ್ದ. ಆಟಾಡಿ ಆಟಾಡಿ ಅವನಿಗೆ ಸುಸ್ತಾಯ್ತು, ತುಂಬಾ ಹೊತ್ತು ಆಟ ಆಡ್ದ. ಹಾಗೆ ನಮ್ಮನೆಯವರು ಕೆಳಗಡೆ ಕಳ್ಸ್ಬಿಟ್ಟು ಬರೋದಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಒಂದು ಬ್ಯಾಟ್ ನೋಡ್ದ, ಅದನ್ನ ತೆಗೆದುಕೊಡಿ ಅಂತ ಕೇಳ್ತಾ ಇದ್ದ. ಉಪ್ಪಿನ ಮೂಟೆ ಮಾಡ್ಕೊಂಡು ಕೆಳಗಡೆ ಹೋಗ್ತಾ ಇದ್ದಾರೆ ಇಬ್ರುನು. ಮಧ್ಯಾಹ್ನ 3 ಗಂಟೆ ಪಾಪು ಆಟ ಆಡ್ಕೊಂಡು ಒಂದ್ ರೌಂಡ್ ಕೆಳಗಡೆ ಹೋಗಿದ್ದಾನೆ. ಇನ್ನ ಬರೋದು 4 ಗಂಟೆಗೆ ಅವನು. ಇವಾಗ ಕುತ್ಕೊಂಡು ಏನಾದ್ರೂ ಸ್ನ್ಯಾಕ್ಸ್ ಎಲ್ಲ ತಿಂತ ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾನೆ. ಇಷ್ಟೊತ್ತಿಗೆ ಅವ್ರ ಮಮ್ಮಿ ಮೊಬೈಲ್ ತಗೊಂಡು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಇವತ್ತು ಬೆಡ್ಶೀಟ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ ಬೆಳಿಗ್ಗೆನೆ. ಇವತ್ತು ಸ್ವಲ್ಪ ಕೆಲಸ ನಡೀತಾ ಇತ್ತು ಮನೆಯಲ್ಲಿ. ಸಂಜೆ ನಾನು ಕೈಕಾಲು ಮುಖ ಎಲ್ಲ ತೊಳೆದು ತಲೆ ಎಲ್ಲ ಬಾಚ್ಕೊಂಡು ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇವತ್ತು ಬೆಡ್ಶೀಟ್ ಎಲ್ಲ ವಾಶ್ ಮಾಡಿದ್ದೆ. ಹಾಗೇನೆ ಈ ಸೋಫಾಗೆ ಹಾಕಿದಂತಹ ಕವರ್ ಕೂಡ ತೆಗ್ದು ಹಾಕಿದ್ದೀನಿ, ನಾಳೆ ತೊಳೆದ್ರೆ ಆಯ್ತು ಅಂತ. ಇವತ್ತು ಸುಮಾರಿಷ್ಟು ಬಟ್ಟೆ ವಾಶ್ ಮಾಡಿದ್ದೆ ಅಲ್ವಾ ಬೆಡ್ಶೀಟ್ ಎಲ್ಲಾನು, ಹಾಗಾಗಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡಿದ್ದಾಯ್ತು. ಇವಾಗ ಕುತ್ಕೊಂಡು ಕಮೆಂಟ್ಸಿಗೆಲ್ಲ ರಿಪ್ಲೈ ಹಾಕ್ಬೇಕು. ಹಾಗೆ ಸಂಜೆ ಏನಾದ್ರೂ ವಿಡಿಯೋ ನೋಡೋದಿದ್ರೆ ನೋಡ್ತೀನಿ, ಇಲ್ಲ ಅಂತಂದ್ರೆ ಯಾರ್ದಾದ್ರೂ ಕಾಲ್ ಇರತ್ತೆ ಈ ಟೈಮ್ನಲ್ಲಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ಬುಧವಾರ, ತಿಂಡಿ ಎಲ್ಲ ಮುಗಿಸಿದ್ದಾಗಿದೆ. ನಿನ್ನೆ ನಾನು ವ್ಲಾಗನ್ನ ಎಂಡ್ ಮಾಡಿರ್ಲಿಲ್ಲ, ಹಾಗಾಗಿ ಬಂದು ನಿಂತಿದ್ದೀನಿ ಇವತ್ತು ವಿಡಿಯೋ ಎಂಡ್ ಮಾಡೋಣ ಅಂತ. ಕಳೆದ ವ್ಲಾಗಲ್ಲಿ ನಾನು ಹೇಳಿದ್ದೆ, ಅಂದ್ರೆ ಇವರ ಚಾನಲ್ ಅಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋನ ಶೇರ್ ಮಾಡ್ಬೇಕಂತ ಇದ್ದೀವಿ ಅಂತ. ಬಹಳಷ್ಟು ಜನ ಶೇರ್ ಮಾಡಿ ಅಂತ ಹೇಳಿದ್ದಾರೆ. ಹಾಗೆ ಕೆಲವೊಂದಿಷ್ಟು ಕ್ವಶನ್ ಕೂಡ ಕೇಳಿದ್ದಾರೆ. ನಾನು ಎಲ್ಲಾನು ಸ್ಕ್ರೀನ್ ಶಾಟ್ ತೆಗೆದಿಟ್ಟಿದ್ದೀನಿ. ನಿಮ್ ಚಾನಲ್ಗೆ ಯಾರಾದ್ರೂ ಬಂದು ಕೇಳಿದಾರೆ ಅಥವಾ ಇನ್ಸ್ಟಾಗ್ರಾಮ್?
ಇಲ್ಲ.
ನನ್ನ ಹತ್ರ ಒಂದ್ 2-3 ಕ್ವಶನ್ ಕೇಳಿದ್ರು. ಖಂಡಿತ ಇವರ ಚಾನಲ್ ಅಲ್ಲಿ ವಿಡಿಯೋಸ್ ಮಾಡ್ತೀವಿ ನಾವು. ಮೊದಲಿಗೆ ವಿಡಿಯೋಸ್ ಅನ್ನ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೂ ಕೂಡ ಒಂದು ಐಡಿಯಾ ಬರ್ತದೆ, ಯಾವ ತರ ಕ್ವಶನ್ ಅನ್ನ ನಾವು ಕೇಳಬಹುದು ಅಂತ. ಇನ್ನ ಒಂದೇನಂತಂದ್ರೆ, ನನ್ಗೆ ಯಾವಾಗ್ಲೂ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಬರ್ತದೆ, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬಹುದು, ಯೂಟ್ಯೂಬ್ ಅಲ್ಲಿ ಆಗಿರ್ಬಹುದು. ಇನ್ಸ್ಟಾಗ್ರಾಮ್ ನಲ್ಲಿ ರೀಲ್ಸ್ ಹಾಕಿದ್ರೆ ಅಮೌಂಟ್ ಬರುತ್ತಲ್ವಾ, ಅದ್ರ ಬಗ್ಗೆ ಹೇಳಿ ಅಂತ. ಏನಂತಂದ್ರೆ ನಮಗ್ ಗೊತ್ತಿರೋ ಪ್ರಕಾರ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಹಾಕಿದ್ರೆ ಯಾವುದೇ ರೀತಿ ಅಮೌಂಟು ಸಿಗೋದಿಲ್ಲ ಸ್ನೇಹಿತರೆ. ನಮಗ್ ಗೊತ್ತಿದ್ದ ಪ್ರಕಾರ ಅಲ್ಲಿ ನೀವು ಹೇಗೆ ಅರ್ನ್ ಮಾಡಬಹುದು ಅಂತಂದ್ರೆ, ತುಂಬಾ ಚೆನ್ನಾಗಿ ವ್ಯೂಸ್ ಹೋಗ್ತಾ ಇದೆ ಅಂತಂದಾಗ ಸ್ಪಾನ್ಸರ್ಡ್ ವಿಡಿಯೋಗಳು ಸಿಗತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ. ಸ್ಪಾನ್ಸರ್ಡ್ ವಿಡಿಯೋಗಳ ಮುಖಾಂತರ ನೀವು ಹಣ ಗಳಿಸಬಹುದು. ನಾನು ಕೂಡ ನಮ್ಮ ಮನೆಯವರಿಗೆ ಆವಾಗ ಆವಾಗ ಕ್ವಶನ್ ಕೇಳ್ತಿರ್ತೀನಿ. ಏನಂತಂದ್ರೆ, ಈ ತರ ಅಂದ್ರೆ ಇವಾಗೆಲ್ಲ ಮಿನಿ ವ್ಲಾಗ್ ಆ ಥರ ಎಲ್ಲ ಹಾಕ್ತಾ ಇದ್ದಾರಲ್ವಾ, ಏನಾದ್ರೂ ಅಮೌಂಟ್ ಸಿಗತ್ತಾ ಅಂತ ನಮ್ಮ ಮನೆಯವ್ರಿಗೆ ಕೇಳ್ತಾ ಇದ್ದೆ. ಇನ್ನ ಕೂಡ ಮೊನಿಟೈಸೇಷನ್ ಆಗ್ಲಿಲ್ಲ, ಆಗತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಇದ್ರ ಬಗ್ಗೆ. ಅಂದ್ರೆ ಇನ್ ಮುಂದಿನ ದಿನಗಳಲ್ಲಿ ಇನ್ಸ್ಟಾಗ್ರಾಮ್ ಕೂಡ ಮೊನಿಟೈಸೇಷನ್ ಆಗ್ತದೆ ಅನ್ನುವಂತಹ ಒಂದು ಮಾತಿದೆ. ನೋಡೋಣ, ಆದಾಗ ಖಂಡಿತ ಅಪ್ಡೇಟ್ ಮಾಡ್ತೀನಿ. ಇವಾಗ ಎಲ್ಲರೂ ಹೇಗೆ ಅರ್ನ್ ಮಾಡ್ತಾ ಇದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ ಅಂತಂದ್ರೆ ಸ್ಪಾನ್ಸರ್ಡ್ ವಿಡಿಯೋ ಮುಖಾಂತರ ಅರ್ನ್ ಮಾಡ್ತಾ ಇದ್ದಾರೆ. ಅಂದ್ರೆ ಏನಾದ್ರೂ ಒಂದು ಪ್ರಾಡಕ್ಟ್ ರಿವ್ಯೂ ಮಾಡಿದಾಗ ಅಥವಾ ಯಾವ್ದಾದ್ರು ಒಂದು ಶಾಪ್ಗಳನ್ನ ಪ್ರಮೋಷನ್ ಮಾಡಿದಾಗ, ಇಲ್ಲ ಅಂತಂದ್ರೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರಲ್ವಾ ಆ ಮೂಲಕ, ಅಂದ್ರೆ ಈ ತರ ಎಲ್ಲ, ಇಲ್ಲ ಅಂತಂದ್ರೆ ಒಂದು ಪಾಂಪ್ಲೆಟ್ ಶೇರ್ ಮಾಡೋದಕ್ಕಿರತ್ತೆ, ಆ ತರ ಎಲ್ಲ ಅರ್ನ್ ಮಾಡ್ತಾ ಇದ್ದಾರೆ ನಮಗ್ ತಿಳಿದ ಮಟ್ಟಿಗೆ. ಬಹಳಷ್ಟು ಜನಕ್ಕೆ ಮಿಲಿಯನ್ ಗಟ್ಲೆ ಎಲ್ಲ ವ್ಯೂಸ್ ಬರ್ತದೆ, ಅವರಿಗೂ ಕೂಡ ಅಷ್ಟೇನೆ ಸ್ಪಾನ್ಸರ್ಡ್ ವಿಡಿಯೋಗಳ ಮುಖಾಂತರ ಅರ್ನ್ ಮಾಡ್ಬೇಕೇ ಹೊರತು ಇನ್ಸ್ಟಾಗ್ರಾಮ್ ಇಂದ ಅಂದ್ರೆ ಇವಾಗ ನೋಡಿ ಯೂಟ್ಯೂಬ್ ಅಲ್ಲಿ ಒಂದು ಆದಾಯ ಅಂತ ಬರ್ತದೆ, ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಆ ರೂಲ್ಸ್ ಇಂದ ಕೂಡ ಬಂದಿಲ್ಲ, ಬರ್ತದೆ ಅನ್ನುವಂತಹ ಮಾತಿದೆ. ನೋಡೋಣ, ಕಾಯೋಣ. ಈ ಒಂದು ಪ್ರಶ್ನೆ ನನ್ಗೆ ಯಾವಾಗ್ಲೂ ಬರ್ತಾ ಇತ್ತು, ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಹಾಗೇನೆ ಯೂಟ್ಯೂಬ್ ಅಲ್ಲೂ, ಹಾಗಾಗಿ ಇದಕ್ಕೆ ಆನ್ಸರ್ ಮಾಡಿದ್ದಾಯ್ತು. ಇನ್ನ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಚಿಕ್ಕ ವ್ಲಾಗ್ ಆದ್ರೂ ಸರಿ ವಿಡಿಯೋನ ಹಾಕ್ಬೇಕಂತ, ಏನಕ್ಕೆ ಅಂತಂದ್ರೆ ನಿನ್ನೆ ಕೂಡ ನಾನು ವಿಡಿಯೋ ಹಾಕಿಲ್ಲ. ಇನ್ ಮುಂದೆ ಒಂದು 2 ಡೇಸ್ ನಂತರ ಖಂಡಿತ ನಾನು ಕೂಡ ಒಳ್ಳೊಳ್ಳೆ ವಿಡಿಯೋಸ್ ಅನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.